ನಮಸ್ಕಾರ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಪ್ರಧಾನ ಮಂತ್ರಿ ಮಾನ್ಧನ್ ಯೋಜನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಮಾಹಿತಿನ ಕೊಡ್ತೇನೆ. ಮೇನಾಗಿ ಒಂದು ಪ್ರಧಾನ ಮಂತ್ರಿ ಮಾನ್ಧನ್ ಯೋಜನೆಯಲ್ಲಿ ಆಗಬೇಕು, ಪ್ರಧಾನ ಮಂತ್ರಿ ಮಾನ್ಧನ್ ಯೋಜನೆಯ ಫಲಾನುಭವಿ ಆಗಬೇಕಂದ್ರೆ ಏನೆಲ್ಲ ಅರ್ಹತೆಗಳಿರಬೇಕು, ಏನೆಲ್ಲ ಮಾನದಂಡಗಳು ಮಾನದಂಡನೆಗಳಿರಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋಣ. ಮೇನಾಗಿ ನಾನು ಶ ಪ್ರಧಾನ ಮಂತ್ರಿ ಮಾನ್ಧನ್ ಯೋಜನೆಯಲ್ಲಿ ನಿಮಗೆ ಮೂರು ಥರ ಮಾನ್ಧನ್ ಯೋಜನೆ ಬರುತ್ತೆ. ಒಂದು ಪ್ರಧಾನ ಮಂತ್ರಿ ಶ್ರಮಯೋಗಿ S Y M, Pradhan Mantri Shram Yogi Maandhan ಯೋಜನೆ ಅಂತೇಳಿ, ಇನ್ನೊಂದು ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ಅಂತೇಳಿ, ಮೂರನೇದಾಗಿ ಪ್ರಧಾನ ಮಂತ್ರಿ ಲಘು ವ್ಯಾಪಾರಿ ಮಾನ್ಧನ್ ಯೋಜನೆ, ಇದನ್ನು ಎನ್ ಪಿ ಎಸ್ ಅಂತಲೂ ಕೂಡ ಕರೀತಾರೆ. ನೆಕ್ಸ್ಟ್ ಈ ಮೂರು ಮಾನ್ಧನ್ ಯೋಜನೆಗಳನ್ನು ಪಡಿಬೇಕಾದ್ರೆ ನಮಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಅಪ್ಲೈ ಮಾಡಬೇಕಾದ್ರೆ? ಮೊದ್ ಮೊದಲನೇದಾಗಿ ಅವರು ಇ ಶ್ರಮ್ ಕಾರ್ಡನ್ನು ಹೊಂದಿರಬೇಕು. ಎರಡನೇದಾಗಿ ಅವರ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕಡ್ಡಾಯವಾಗಿ ಲಿಂಕ್ ಇರಬೇಕು. ಸೊ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕಂಪಲ್ಸರಿ ಲಿಂಕ್ ಇರಬೇಕು. ಮೂರನೇದಾಗಿ bank passbook, passbook nationalised bank ಆಗಿರಬೇಕು. For example so bank bank of Baroda ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಎಸ್ ಬಿ ಐ ಆಗಿರ್ಬೋದು, ನ್ಯಾಷನಲೈಸ್ಡ್ ಬ್ಯಾಂಕ್ಸ್ ಆಗಿದ್ದರೆ ನಾವು ಅದನ್ನು ಅಪ್ಲೈ ಮಾಡ್ಬೋದು. ಮೇನ್ ಏಜ್ ಎಷ್ಟಿರಬೇಕು? ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಾಗಿರಬೇಕು. ಆ member E P F O, N P S, E S I C member ಆಗಿರಬಾರ್ದು. ಸೊ ಇಷ್ಟೆಲ್ಲ ಇದ್ದರೆ ನಾವು ಈ ಒಂದು ಯೋಜನೆಗೆ ನಾವು ಅಪ್ಲೈನ ಮಾಡ್ಬೋದು. ನೋಡಿ, ಸೊ ಪ್ರಧಾನ್ ಈಗ ಮೊದಲನೇದಾಗಿ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ. ಸೊ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಅನ್ನೋದು ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕನಿಷ್ಠ ಹದಿನೆಂಟು ವರ್ಷದಿಂದ ನಲವತ್ತು ವರ್ಷಗಳವರೆಗೆ ಅಸಂಘಟಿತ ವಲಯದ ಬಡ ಕಾರ್ಮಿಕರಿಗಾಗಿ ಪ್ರಾರಂಭಿಸಲಾದ ಸಮಾಜ ಕಲ್ಯಾಣ ಯೋಜನೆಯಾಗಿದೆ. ಸೊ ನೋಡಿ, ಇದು ಒಂದು ಅಸಂಘಟಿತ ವಲಯದ ಕಾರ್ಮಿಕರ, ಅಸಂಘಟಿತ ವಲಯದ ಕಾರ್ಮಿಕರಂದರೆ ಯಾರೆಲ್ಲ ಬರ್ಬೋದು? ಅಸಂಘಟಿತ ಅಂದರೆ ಸೊ ಆ ಮೆಂಬರು ಏನಾಗಿರಬೇಕು? ಇ ಪಿ ಎಫ್ ಒ ಮತ್ತು ಇ ಎಸ್ ಐ ಸಿ ಮತ್ತು ಎನ್ ಪಿ ಎಸ್ನ ಮೆಂಬರ್ ಆಗಿರಬಾರ್ದು. ಸದಸ್ಯತ್ವವನ್ನು ಹೊಂದಿರುವ ಒಂದೇ ಹೊಂದಿರದೇ ಇರುವಂಥ ವ್ಯಕ್ತಿನ ಅಸಂಘಟಿತ ವಲಯದ ಬಡ ಕಾರ್ಮಿಕ ಅಂತ ನಾವು ಕರಿತೇವೆ. ಸಂಘಟಿತ ಅಂದರೆ ನಾವು ಇದೆಲ್ಲ ಹೊಂದಿದವರಾಗಿರ್ತಾರೆ. ಇ ಪಿ ಎಫ್ ಅನ್ನು ಮತ್ತು ಇ ಎಸ್ ಐಯನ್ನು ಯಾರೆಲ್ಲ ಮೆಂಬರ್ ಆಗಿರ್ತಾರೆ ಅವರು ಅಸಂ ಸಂಘಟಿತ ವಲಯದ ಕಾರ್ಮಿಕರಾಗಿರ್ತಾರೆ. ಸೊ ಭಾರತ್ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಭಾರತದಲ್ಲಿ ಸುಮಾರು ನಲವತ್ತೆರಡು ಕೋಟಿ ಜನರು ಅಸಂಘಟಿತ ವಲಯದೊಂದಿಗೆ ಸಂಬಂಧ ಹೊಂದಿದ್ದಾರೆ. ಸೊ ಈ ಜನರಿಗಾಗಿ ಈ ಯೋಜನೆಯ ಲಾಭವನ್ನು ಪಡೆಯಲು ಅವಕಾಶವಿದೆ. ನೋಡಿ, ಈ ಜನರಿಗೆ, ಇಷ್ಟೊಂದು ಜನರಿಗೆ ಭಾರತದಲ್ಲಿ ಈ ಒಂದು ಯೋಜನೆ ಪಡೆಯಲು ಅವಕಾಶವನ್ನು ಹೊಂದಿದ್ದಾರೆ. ಸೊ ನಿಬಂಧನೆಗಳು ಏನೆಲ್ಲ ಇರ್ಬೋದು? ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ ಮಾಡಲು ಕನಿಷ್ಠ ಹದಿನೆಂಟರಿಂದ ನಲವತ್ತು ವರ್ಷ ವಯಸ್ಸಿನವರಾಗಿರಬೇಕು ಮತ್ತು ಅಸಂಘಟಿತ ಕಾರ್ಮಿಕ ಆಗಿರಬೇಕು, ಈಗಲೇ ಹೇಳಿದ್ದೇನೆ. ಇದಲ್ಲದೆ ಕೆಲಸಗಾರನ ಮಾಸಿಕ ಆದಾಯವು ಹದಿನೈದು ಸಾವಿರಕ್ಕಿಂತ ಕಡಿಮೆ ಇರಬೇಕು. ಅವನ ತಿಂಗಳ ಆದಾಯ ಹದಿನೈದು ಸಾವಿರಕ್ಕಿಂತ ಕಡಿಮೆ ಆಗಿರಬೇಕು. ಯೋಜನೆಯ ಅಡಿಯಲ್ಲಿ ಚಂದಾದಾರರು ಅರವತ್ತು ವಯಸ್ಸನ್ನು ತಲುಪಿದ ನಂತರ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕನಿಷ್ಠ ಖಚಿತವಾದ ಪಿಂಚಣಿಯನ್ನು ಪಡೆಯುತ್ತಾರೆ. ಈ ಒಂದು ಯೋಜನೆಯ ಫಲಾನ್ ಈ ಒಂದು ಯೋಜನೆಯ ಸದಸ್ಯತ್ವವನ್ನು ಪಡೆದುಕೊಂಡ ನಂತರ ಅವರು ಅರವತ್ತು ವರ್ಷಗಳಾದರ ಅರವತ್ತು ವರ್ಷಗಳಾದ ನಂತರ ಅವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಖಚಿತವಾಗಿ ಅವರಿಗೆ ಪಿಂಚಣಿಯನ್ನು ಬರು ಬರುತ್ತೆ. ಆದಾಗ್ಯೂ ಯೋಜನೆಯ ಲಾಭ ಪಡೆಯಲು ಕಾರ್ಮಿಕರು ಮಾಸಿಕ ಐವತ್ತೈದು ರೂಪಾಯಿ ವಂತಿಗೆಯನ್ನು ನೀಡಬೇಕು. ಇದು ವಯಸ್ಸಿಗೆ ಅನುಗುಣವಾಗಿ ಬದಲಾಗುತ್ತದೆ. ಈಗ ನಮ್ಮ ಏಜಿನ ಆಧಾರದ ಮೇಲೆ ಈ ಒಂದು ಯೋಜನೆ ನಾವು ಹೂಡಿಕೆ ಮಾಡಬೇಕಾಗುತ್ತೆ. ಈಗ ಸೊ ನಮಗೆ ಈಗ ಹದಿನೆಂಟು ವರ್ಷದ ವ್ಯಕ್ತಿ ನಾವೇನಾದರೂ ಈ ಒಂದು ಶ್ರಮಯೋಗಿ ಮಾನ್ಧನ್ ಯೋಜನೆ ಮಾಡಬೇಕಂದ್ರೆ ಅವರು ಕನಿಷ್ಠ ಪ್ರತಿ ತಿಂಗಳು ಹದಿನೈ ಐ ಐವತ್ತೈದು ರೂಪಾಯಿಯನ್ನು ತುಂಬಬೇಕಾಗುತ್ತೆ. ಸೊ ಇದು ಅರವತ್ತು ನಲ್ವ ಅರವತ್ತು ವರ್ಷದವರೆಗೆ ನಮ್ಮ ಏಜಿನ ಆಧಾರದ ಮೇಲೆ ಹದಿನೆಂಟು ವರ್ಷಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ನಾವು ನಲವತ್ತೆರಡು ವರ್ಷದ ತನಕ ನಾವು ದುಡ್ಡನ್ನು ಕಟ್ಟಬೇಕಾಗುತ್ತೆ. ಸೊ ಅರವತ್ತು ವರ್ಷನಾದ ನಂತರ ನಮಗೆ ತಿಂಗಳ ತಿಂಗಳ ಪ್ರತಿ ತಿಂಗಳ ಪಿಂಚಣಿ ನಮಗೆ ಕೊಡ್ತಾರೆ. ಸೊ ಒಂದು ವರ್ಷದ ಗರಿಷ್ಠ ಕೊಡುಗೆಯು ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಮೀರುವಂತಿಲ್ಲ. ಇದಲ್ಲದೆ ತಿಂಗಳಿಗೆ ಇದಲ್ಲದೆ ಚಂದಾದಾರರು ಮರಣ ಹೊಂದಿದರೆ ಫಲಾನುಭವಿಯ ಸಂಗಾತಿಯು ಪಿಂಚಣಿ ಐವತ್ತು ಪರ್ಸೆಂಟನ್ನು ಕುಟುಂಬ ಪಿಂಚಣಿಯಾಗಿ ಸ್ವೀಕರಿಸಲು ಅರ್ಹರಾಗಿರುತ್ತಾರೆ. ಕುಟುಂಬ ಪಿಂಚಣಿಯು ಸಂಗಾತಿಗಾಗಿ ಮಾತ್ರ ಅನ್ವಯಿಸುತ್ತದೆ. ನೋಡಿ, ಈಗೇನಾದರೂ ನಾನು ಫಲಾನುಭವಿ ಯಾರಾದರೂ ಒಬ್ಬ ವ್ಯಕ್ತಿ ಹದಿನೆಂಟು ವರ್ಷಕ್ಕೆ ಈ ಒಂದು ಶ್ರಮಯೋಗಿ ಮಾನ್ಧನ್ ಯೋಜನೆ ಮಾಡಿಸಿ ಅವನೇನಾದರೂ ಸ್ವಲ್ಪ ವರ್ಷಗಳ ನಂತರ, ಅಂದರೆ ಒಂದು ಐದು ವರ್ಷ ಹತ್ತು ವರ್ಷದ ನಂತರ ಆ ವ್ಯಕ್ತಿ ಇಲ್ಲ ಮರಣ ಹೊಂದಿದರೆ, ಆ ಮರಣ ಹೊಂದಿದ ನಂತರ ಫಲಾನುಭವಿ ಸಂಗತಿ ಏನಿರ್ತಾರೆ, ಈಗ ಒಂದು ವೇಳೆ ಲೇಡಿ ಹೆಂಡತಿ ಮಾಡಿಸಿದರೆ ಗಂಡನ ಬರುತ್ತೆ, ಗಂಡ ಮಾಡಿಸಿದರೆ ಹೆಂಡತಿಗೆ ಬರುತ್ತೆ. ಸೊ ನೋಡಿ, ಗಂಡ ಏನಾದರೂ ಡೆತ್ ಆದರೆ, ಸರಿ ಹೋದರೆ ಅವನ ಹೆಂಡತಿಯಾದಂಥ ಸಂಗಾತಿಗೆ ಐವತ್ತು ಪರ್ಸೆಂಟ್ವರೆಗೆ ಪಿಂಚಣಿ ಪಡೆಯಲು ಅರ್ಹರಾಗಿರುತ್ತಾರೆ. ಇದು ಮಾತ್ರ, ಮತ್ತೆ ಮಕ್ಕಳಿಗೆ ಬರಲ್ಲ, ಪಿಂಚಣಿ ಸಂಗಾತಿಗಾಗಿ ಮಾತ್ರ ಅನ್ವಯಿಸ್ತದಂತೆ ಕೊಟ್ಟಿದ್ದಾರೆ. ಅಸಂಘಟಿತ ವಲಯದ ಕೆಲಸಗಳ ಅನಿಯಮಿತ ಸ್ವರೂಪದಿಂದಾಗಿ ನಿರ್ಗಮನದ ನಿಬಂಧನೆಗಳನ್ನು ಪಡ್ ಹೊಂದಿಕೊಳ್ಳುವಂತೆ ಇರಿಸಲಾಗಿದೆ. ಅದರಂತೆ ಚಂದಾದಾರರು ಅಕಾಲಿಕವಾಗಿ ನಿರ್ಗಮಿಸಬಹುದು ಮತ್ತು ಉಳಿತಾಯ ಬ್ಯಾಂಕ್ ಖಾತೆ ದರದಲ್ಲಿ ಅಥವಾ ಫಂಡ್ ಗಳಿಸಿದ ಆದಾಯದ ಆದಾಯದ ದರದಲ್ಲಿ ಚಂದಾದಾರರು ಹತ್ತು ವರ್ಷಗಳ ಅವಧಿಯ ನಂತರ ನಿರ್ಗಮಿಸಿದರೆ ಬಡ್ಡಿಯೊಂದಿಗೆ ಮೊತ್ತವನ್ನು ಹಿಂತಿರುಗಿಸಲಾಗುತ್ತದೆ. ಇದಲ್ಲದೆ ಸಂಗಾತಿಯು ಯೋಜನೆಯನ್ನು ಮುಂದುವರಿಸಲು ಮತ್ತು ಚಂದಾದಾರರ ಪರವಾಗಿ ಕೊಡಲು ನೀ ಕೊಡುಗೆ ನೀಡಲು ಆಯ್ಕೆಯನ್ನು ಹೊಂದಿರುತ್ತಾರೆ. ನೋಡಿ, ನೀವೆಂದು ನೀವೇನಾದರೂ ಈ ಒಂದು ಶ್ರಮಯೋಗಿ ಮಾನ್ಧನ್ ಯೋಜನೆಯನ್ನು ಮಾಡಿಸಿ ಹತ್ತು ವರ್ಷಗಳ ನಂತರ ನೀವೇನಾದರೂ ಬಿಡಬೇಕು, ಈ ಒಂದು ಗ ಕ್ಲೋಸ್ ಮಾಡಬೇಕು ಅಂದ್ಕೊಂಡ್ರೆ ನಿಮಗೆ ಹತ್ತು ವರ್ಷದ ನಂತರ ನೀವೇನಾದರೂ ಕ್ಲೋಸ್ ಮಾಡಿದರೆ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ ಏನಿದೆ, ಹತ್ ಅಂದರೆ ಚಂದಾದಾರ ಅಕಾಲಿಕವಾಗಿ ನಿರ್ಭ ನಿರ್ಗಮಿಸಬಹುದು ಮತ್ತು ಉಳಿತಾಯ ಬ್ಯಾಂಕ್ ಖಾತೆಯ ದರದಲ್ಲಿ ಫಂಡ್ ಗಳಿಸಿದ ಆದಾಯದ ದರದಲ್ಲಿ ಚಂದಾದಾರರ ಹತ್ತು ವರ್ಷಗಳ ಅವಧಿಯ ನಂತರ ನಿರ್ಗಮಿಸಿದರೆ ಬಡ್ಡಿಯೊಂದಿಗೆ ಮೊತ್ತವನ್ನು ಹಿಂತಿರುಗಿಸಲಾಗುತ್ತದೆ. ನೀವೇನು ಹತ್ತು ವರ್ಷ ಅಮೌಂಟನ್ನು ಏನು ಕಟ್ಟಿರ್ತೀರಿ ಪ್ರತಿ ತಿಂಗಳ ನಿಮ್ಮ ಏಜಿನ ಆಧಾರದ ಮೇಲೆ ಹತ್ತು ವರ್ಷ ಕಟ್ಟಿ ನಂತರ ನೀವೇನಾದರೂ ಈ ಒಂದು ಕ ಯೋಜನೆನ ಬಿಡ್ತೇನೆ, ನಾನು ಕ್ಲೋಸ್ ಮಾಡ್ತೇನೆ ಅಂದರೆ ನಿಮಗೆ ಬಡ್ಡಿಯನ್ನು ಹಾಕಿ ಬಡ್ಡಿಯನ್ನು ಮೊತ್ತವನ್ನು ಧರಿಸಿಕೊಟ್ಟು ನಿಮ್ಮ ಅಮೌಂಟನ್ನು ಹಿಂತಿರುಗಿಸ್ತಾರೆ ನಿಮ್ಮ ಅಕೌಂಟಿಗೆ. ಇದಲ್ಲದೆ ಸಂಗಾತಿಯ ಯೋಜನೆಯನ್ನು ಮುಂದುವರಿಸಲು ಮತ್ತು ಚಂದಾದಾರರ ಪರವಾಗಿ ಕೊಡುಗೆ ನೀಡಲು ಆಯ್ಕೆಯನ್ನು ಹೊಂದಿರುತ್ತಾರೆ. ಒಂದು ವೇಳೆ ಈ ಒಂದು ಫಲಾನುಭವಿ ಹಾಕಿ ಫಲಾನುಭವಿ ಸಂಗತಿ ಕಂಟಿನ್ಯೂ ಮಾಡ್ತೀನಂದರೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ಹೇಳಿದ್ದಾರೆ. ಯೋಜನೆಯನ್ನು ಪಡೆಯಲು ಸಂಬಂಧಪಟ್ಟ ವ್ಯಕ್ತಿ ಸಮುದಾಯ ಕೇಂದ್ರಕ್ಕೆ ಭೇಟಿ ನೀಡಬೇಕು ಮತ್ತು ಆಧಾರ್ ಮತ್ತು ಜನಧನ್ ಬ್ಯಾಂಕ್ ಖಾತೆ ಅಗತ್ಯ ಇದೆ. ಸೊ ನೋಡಿ, ಈ ಒಂದು ಕಾ ಯೋಜನೆಯನ್ನು ನಾವು ನೋಂದಣಿ ಮಾಡಬೇಕಂದ್ರೆ ಹತ್ತಿರದ ಗ್ರಾಮ ಒನ್ ಕೇಂದ್ರಕ್ಕಾದರೂ ಹೋಗ್ಬೋದು, ನೀವು ಸಿ ಎಸ್ ಸಿ ಕೇಂದ್ರಕ್ಕಾದರೂ ಹೋಗ್ಬೋದು, ಮತ್ತು ಸಮುದಾಯ ಸೇವಾ ಕೇಂದ್ರಕ್ಕೆ ಭೇಟಿ ನೀಟು ಭೇಟಿ ನೀಡಬಹುದು. ಬ್ಯಾಂಕ್ಗಳಲ್ಲಿ ಕೂಡ ನಿಮಗೆ ಈ ಒಂದು ಕ ನೋಂದಣಿಯನ್ನು ಮಾಡ್ತಾರೆ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಬೇಡ, ನನಗೆ ಶ್ರಮಯೋಗಿ ಮಾನ್ಧನ್ ಹೇಳಿದ್ದೇನೆ. ಅದೇ ಥರ ಸೇಮ್ ಇದೇ ಥರ ಕಿಸಾನ್ ಮಾನ್ಧನ್ ಆಗಿರ್ಬೋದು. ಕಿಸಾನ್ ಅಂದರೆ ರೈತರಿಗಾಗಿ, ಸಣ್ಣ ಸಣ್ಣ ರೈತರಿಗಾಗಿ ಈ ಕಿಸಾನ್ ಮಾನ್ಧನ್ ಯೋಜನೆ ಎಲ್ಲ ಸೇಮ್ ಇದೆ. ಲಘು ವ್ಯಾಪಾರಿ ಮಾನ್ಧನ್ ಅಂದರೆ ಬೀದಿ ಬದಿಯ ವ್ಯಾಪಾರಿಗಳಾಗಿರ್ಬೋದು, ಸಣ್ಣ ಉದ್ಯೋಗಿಗಳಾಗಿರ್ಬೋದು, ಅವರಿಗಾಗಿ ಮಾಡಿರ್ತಕ್ಕಂಥ ಈ ಒಂದು ಯೋಜನೆಗಳಾಗಿರ್ಬೋದು. ಈ ಒಂದು ಯೋಜನೆನ ಯಾವ ಥರ ಅಪ್ಲೈ ಮಾಡಬೇಕು, ಈ ಒಂದು ಸಿ ಎಸ್ ಸಿಲಿ ಆಗಿರ್ಬೋದು ಅಥವಾ ಮಾ ಗ್ರಾಮವನ್ನಲ್ಲಿ ಆಗಿರ್ಬೋದು, ಅಂದರೆ ಇಲ್ಲಿ ಯಾವ ಥರ ಅಪ್ಲೈ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬನ್ನಿ, ಮೊದಲನೇದಾಗಿ ನೀವು ಸಿ ಎಸ್ ಸಿ ಲಾಗಿನ್ ಆಗಿ ನೋಡಿ. ಮೊದಲನೇದಾಗಿ ಸಿ ಎಸ್ ಸಿ ಲಾಗಿನ್ ಆಗ್ತೀರಿ. ಸೊ ಲಾಗಿನ್ ಆದ ತಕ್ಷಣ ಇಲ್ಲಿ ಸಿ ಎಸ್ ಸಿ ಡ್ಯಾಶ್ ಬೋರ್ಡಲ್ಲಿ P M S V M ಅಂತ ಟೈಪ್ ಮಾಡಿದ್ರೆ ನಿಮಗೆ ಇಲ್ಲಿ ನೋಡಿ P M L V M ಬಂದಿದೆ, ಎಸ್ ವೈ ಎಮ್ ಬಂದಿದೆ. ಸೊ ನಾನೀಗ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನನ್ನು ನೋಂದಣಿ ಯಾವ ಥರ ಮಾಡಬೇಕನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಎಸ್ ವಿ ಎಮ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಆ್ಯಡ್ ಬರುತ್ತೆ ಸ್ಟಾರ್ಟಿಂಗ್. ಸೊ ಈ ಆ್ಯಡನ್ನು ಕ್ಲೋಸ್ ಮಾಡಬೇಕು. ಸೊ ಆ್ಯಡ್ ಕ್ಲೋಸ್ ಮಾಡಿದ ಮೇಲೆ ನಿಮಗೆ ಇಲ್ಲಿ ಲಾಗಿನ್ ಅಂತ ಆಪ್ಷನ್ ಇರುತ್ತೆ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಸೊ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ you are being redirect to link which is outside domain ಅಂತ ಕೇಳುತ್ತೆ. ಓಕೆ ಕ್ಲಿಕ್ ಮಾಡಿ. ಸೊ ಓಕೆ ಕ್ಲಿಕ್ ಮಾಡಿದ್ರೆ ನಿಮಗೆ ಡ್ಯಾಶ್ ಬೋರ್ಡು ಓಪನ್ ಆಗುತ್ತೆ. ನೋಡಿ ನೋಡಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಸೆಲ್ಫ್ ಎನ್ರೋಲ್ಮೆಂಟ್ ಇರುತ್ತೆ, ಲಾಗಿನ್ ವಿತ್ ಡಿಜಿಟಲ್ ಸೇವಾ ಕನೆಕ್ಟ್ ಇರುತ್ತೆ, ಅಡ್ಮಿನ್ ಲಾಗಿನ್ ಇರುತ್ತೆ. ಸೊ ನೋಡಿ, ಹಾಗೆ ಸಿ ಎಸ್ ಸಿಲಿ ಮಾಡ್ತಾಯಿದ್ದೀವಿ. So login with digital Seva connect ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇದಾದ ನಂತರ ನಿಮಗೆ ನಿಮ್ಮ C S C I D ಕೇಳುತ್ತೆ, ಪಾಸ್ವರ್ಡು, ಇಲ್ಲಿರೋ ಕ್ಯಾಪ್ಚರನ್ನು ಹಾಕಿ ಸೈನ್ ಇನ್ ಕೋಡ್ ಬೇಕು. ನೋಡಿ, I D, C S C I D ಮತ್ತು ಪಾಸ್ವರ್ಡು ಕೆಳಗಡೆ ಇರ್ತಕ್ಕಂಥ ಕ್ಯಾಪ್ಚರ್ ಟೆಕ್ಸ್ಟ್ ಹಾಕಿ ನಾನು ಸೈನ್ ಇನ್ ಕೊಟ್ಟಿದ್ದೇನೆ. ಸೈನ್ ಇನ್ ಕೊಟ್ಟಾದ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಡ್ಯಾಶ್ಬೋರ್ಡ್ ಇದೆ, ಇಲ್ಲಿ ಕೆಳಗಡೆ ಸರ್ವಿಸ್ ಅಂತ ಇದೆ. ಇಲ್ಲಿ ಇಲ್ಲಿವರೆಗೆ ನೀವು ರಿಜಿಸ್ಟ್ರೇಷನ್ ಮಾಡಿರ್ತಕ್ಕಂಥದ್ದು ಎಲ್ಲನೂ ತೋರಿಸ್ತಾ ಇರುತ್ತೆ. ನೋಡಿ, ನಾನು ಟೋಟಲ್ ರಿಜಿಸ್ಟ್ರೇಷನ್ ತೋರಿಸ್ತಾ ಇದೆ, ಎಷ್ಟು ರಿಜಿಸ್ಟ್ರೇಷನ್ ಮಾಡಿದ್ದೇನೆ ಇಲ್ಲಿವರೆಗೂ, ಕಂಪ್ಲೀಟ್ ಆಗಿರೋದು ಎಷ್ಟಿದೆ, ಇನ್ಕಂಪ್ಲೀಟ್ ಆಗಿದ್ದರೆ ಇನ್ಕಂಪ್ಲೀಟ್ ಅಂತ ತೋರಿಸುತ್ತೆ. ಇಲ್ಲಿ ಇನ್ಕಂಪ್ಲೀಟ್ ಇತ್ತಂದರೆ ಅದು ಇನ್ಕಂಪ್ಲೀಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಕಂಪ್ಲೀಟ್ ಮಾಡ್ಕೋಬೋದು. ಏನಾದರೂ ಡಾಕ್ಯುಮೆಂಟ್ ಡಿ ಡೀಟೇಲ್ಸನ್ನು ಪೆಂಡಿಂಗ್ ಇತ್ತು ಅಂದರೆ ಅಪ್ಲೋಡ್ ಮಾಡಿ ಕ್ಲಿಯರ್ ಮಾಡ್ಕೋಬೋದು. ಈಗ ನಾನೀಗ ಹೊಸದಾಗಿ ಮಾಡೋದನ್ನು ತೋರಿಸ್ತೇನೆ. ಸರ್ವೀಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಎನ್ರೋಲ್ಮೆಂಟ್ ಅಂತಿದೆ. ಸರ್ವೀಸ್ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಎನ್ರೋಲ್ಮೆಂಟ್ ಅಂತ ಆಪ್ಷನ್ ಇರುತ್ತೆ. ಈ ಎನ್ರೋಲ್ಮೆಂಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಮೂರನ ಆಪ್ಷನ್ ಬರುತ್ತೆ. ಏನು ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ, ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, a national scheme for traders and self em employed persons. ಅಂದರೆ ನಾನು ಹೇಳಿದ್ನಲ್ಲ ಲಘು ವ್ಯಾಪಾರಿ ಮಾನ್ಧನ್ ಯೋಜನೆ, ಅದಕ್ಕೆ N P N national schemes for traders and self employed person ಅಂತ ಕೂಡ ಕರೀತಾರೆ. ಸೊ ನೋಡಿ, ನಾನೀಗ ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾಡ್ತಾ ಇದ್ದೇನೆ. ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸೊ ಇದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ನಿಮಗೆ ಇಲ್ಲಿ are you registered in e Shram ಅಂತ ಕೇಳುತ್ತೆ. ಅಂದರೆ ರಿಜಿಸ್ಟರ್ ಇ ಶ್ರಮ್ ಕಾರ್ಡ್ ಮಾಡಿದ್ದೀರಾ ಅಂತ ಕೇಳುತ್ತೆ. ಎಸ್ ಕೊಡಿ. ಸೊ ಇ ಶ್ರಮ್ ಕಾರ್ಡ್ ಆಗಿದ್ದಿಲ್ಲ ಅಂದರೆ ಕಂಪಲ್ಸ್ ಇದು ಮಾಡೋದಕ್ಕೆ ಬರೋದಿಲ್ಲ. ಸೊ ಮೇನಾಗಿ ಇಲ್ಲಿ ನೀವು ಪರ್ಸ್ನಲ್ ಡೀಟೇಲ್ಸ್ ಕೇಳುತ್ತೆ. ಸೊ ಇಲ್ಲಿ ಪರ್ಸ್ನಲ್ ಡೀಟೇಲ್ಸ್ ಏನಿದೆ, ಈ enter e Shram U A N number. So e Shram ಕಾರ್ಡಲ್ಲಿ ನಂಬರ್ ಇರುತ್ತಲ್ಲ ಟ್ವೆಲ್ ಡಿಜಿಟ್, ಆ ನಂಬರನ್ನು ಹಾಕಬೇಕು. ಅದಾದ ನಂತರ subscribe date of birth, subscriber ಯಾರೋ ಒಂದು ಇ ಶ್ರಮ್ ಕಾರ್ಡ ಇದು ಶ್ರಮಯೋಗಿ ಮಾನ್ಧನ್ ಮಾಡಿರ್ತೀರಿ, ಅವರದ್ದು ಮಾಡ್ತಾ ಇದ್ದೀರಲ್ಲ, ಅವರದ್ದು ಇ ಶ್ರಮ್ ಕಾರ್ಡಲ್ಲಿರ್ತಕ್ಕಂಥ ಡೇಟ್ ಆಫ್ ಬರ್ತನ್ನು ಅಪ್ಲೈ ಮಾ ಹಾಕಬೇಕಾಗುತ್ತೆ. ಸೊ ಅದಾದ ನಂತರ ಸಬ್ಸ್ಕ್ರೈಬರ್ ಆಧಾರ್ ನಂಬರನ್ನು ಹಾಕಬೇಕು. ಸಬ್ಸ್ಕ್ರೈಬರ್ ಆಧಾರ್ ನಂಬರ್ ಹಾಕಿದ ತಕ್ಷಣ ವೆರಿಫೈ ಅಂತ ಕೊಡಬೇಕು. ಸೊ ವೆರಿಫೈ ಕೊಟ್ಟ ನಂತರ ಆ ಇ ಶ್ರಮ್ ಕಾರ್ಡ್ಗೆ ಲಿಂಕ್, ಆಧಾರ್ ಕಾರ್ಡ್ಗೆ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಯನ್ನು ಹಾಕಿ ಓಕೆ ಕೊಟ್ಟರೆ ನಿಮಗೆ ಈ ಒಂದು ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಗುತ್ತೆ. ಅಂದರೆ ಇ ಶ್ರಮ್ ಕಾರ್ಡ್ ವೆರಿಫೈ ಆಗುತ್ತೆ ಒ ಟಿ ಪಿ ಹಾಕಿದ ತಕ್ಷಣ. ನೆಕ್ಸ್ಟ್ ಸಬ್ಸ್ಕ್ರೈಬರ್ ನೇಮ್ ಆಟೋ ಬರುತ್ತೆ, ಇಮೇಲ್ I D ಹಾಕಬೇಕಾಗುತ್ತೆ. ನೆಕ್ಸ್ಟ್ ಮೊಬೈಲ್ ನಂಬರನ್ನು ಹಾಕಿ ಇಲ್ಲಿ ಮತ್ತೆ ವೆರಿಫೈ ಕೊಡಬೇಕು. ಆಗ ಮೊಬೈಲ್ ನಂಬರ್ ವೆರಿಫೈ ಆಗುತ್ತೆ. ಮೊಬೈಲ್ ನಂಬರ್ಗೆ ಮತ್ತೊಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಹಾಕಿ ಮೊಬೈಲ್ ನಂಬರ್ ವೆರಿಫೈ ಮಾಡ್ಕೋಬೇಕು. ಸೊ ಮೊಬೈಲ್ ನಂಬರ್ ವೆರಿಫೈ ಆದ ತಕ್ಷಣ ಜೆಂಡರ್ ಕೇಳುತ್ತೆ, ಜೆಂಡರ್ ಜೆಂಡರ್ ಆಟೋ ಬರುತ್ತೆ. ಅದಾದ ನಂತರ ನಿಮಗೆ ಅಡ್ರೆಸ್ ಡೀಟೇಲ್ಸಲ್ಲಿ, ಸೊ ನೋಡಿ ಅಡ್ರೆಸ್ ಡೀಟೇಲ್ಸಲ್ಲಿ ಸೆಲೆಕ್ಟ್ ಸ್ಟೇಟ್ ಕೇಳುತ್ತೆ. ಸೊ ಸ್ಟೇಟನ್ನು ಸೆಲೆಕ್ಟ್ ಮಾಡಿ. ಸೊ ನಿಮ್ಮ ಸ್ಟೇಟನ್ನು ಯಾವ ಸ್ಟೇಟ್ ಇದೆ ಆ ಸ್ಟೇಟನ್ನು ಸೆಲೆಕ್ಟ್ ಮಾಡಿ ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಡಿಸ್ಟಿಕ್ ಸೆಲೆಕ್ಟ್ ಮಾಡಿಕೊಂಡು ಪಿನ್ ಕೋಡ್ ಹಾಕಿ, do you belong to north eastern region ಕೇಳುತ್ತೆ, ಅದನ್ನು ಕ್ಲಿಕ್ ಮಾಡಿ, ಅದನ್ನು ಸೆಲೆಕ್ಟ್ ಮಾಡಿ. ಅದಾದ ನಂತರ ಕೆಟಗರಿ ಇದೆ, ಅದರ್ ಡೀಟೇಲ್ಸು, ಸೆಲೆಕ್ಟ್ ಆಕ್ಯುಪೇಷನ್ ಇದೆ, ಏನು ಕೆಲಸ ಮಾಡ್ತಾರೆ ಅದನ್ನು ಹಾಕಿ. ಸೊ ನಿಮ್ಮ ಕೆಲಸ ಮಾಡ್ತಕ್ಕಂಥ ಅದು ಇದರಲ್ಲಿ ಇರಲಿಲ್ಲ ಅಂದರೆ ಅದರ್ ಅಂತ ಹಾಕಿ ಸರ್ ಹಾಕ್ಬೋದು. ಸೊ ನೋಡಿ ಇಲ್ಲಿ ಎಷ್ಟೊಂದು ಇದ್ದಾವೆ ವರ್ಕರ್ಸ್, ಕ್ಯಾಟರಿಂಗ್ ಇದೆ, ಇಲ್ಲೆಲ್ಲ ಇದೆ ನೋಡಿ. ಇದನ್ನೆಲ್ಲ ಯಾವುದಿದೆ, building and road maintenance worker ಇರ್ಬೋದು, ಬುಕ್ ಬೈಂಡಿಂಗ್ ಆಗಿರ್ಬೋದು, ಇಲ್ಲೆಲ್ಲ ಇದೆ. ಅದನ್ನು ಯಾವ ಅಗ್ರಿಕಲ್ಚರ್ ಇದೆ, ಸೊ ಅವರು ಏನು ಕೆಲಸ ಮಾಡ್ತಾರೆ ಆಕ್ಯುಪೇಷನ್ ಅನ್ನೋದನ್ನು ಹಾಕಬೇಕಾಗುತ್ತೆ. Next whether member beneficiary N P S E P E S I C E P F O member ಇದ್ದಾರಾ ಅಂತ ಕೇಳ್ತಿದ್ದಾರೆ. ಎಸ್ ಕೊಟ್ಟರೆ ಮಾಡೋದಕ್ಕೆ ಬರೋದಿಲ್ಲ, ಆ ವ್ಯಕ್ತಿ ಇದ್ದರೆ ಮಾಡಬೇಡಿ. ಸೊ ಇಲ್ಲ ಅಂತ ಕೊಡಿ, ನೋ ಕ್ಲಿಕ್ ಮಾಡಿ. ವೆದರ್ ಇನ್ಕಮ್ ಟ್ಯಾಕ್ಸ್ ಪೇಯರ್ ಅಂತ ಕೇಳ್ತಿದ್ದಾರೆ, ಅದನ್ನು ನೋ ಕೊಡಿ. ಇನ್ಕಮ್ ಟ್ಯಾಕ್ಸ್ ಪೇಯರ್ ಇದ್ದರೂ ಕೂಡ ಈ ಒಂದು ಕಾ ಮಾನ್ ಯೋಜನೆಗೆ ಅವರು ಅರ್ಹರಾಗಿರುವುದಿಲ್ಲ. ಸೊ ನೆಕ್ಸ್ಟ್ ಇದನ್ನು ಕನ್ಸೆಂಟ್ ಫಾರ್ ಅಥೆಂಟಿಕೇಷನನ್ನು ಓದ್ಕೊಂಡು ಇದನ್ನು ಕ್ಲಿಕ್ ಮಾಡಿ ನೆಕ್ಸ್ಟು ಸಬ್ಮಿಟನ್ನು ಮಾಡಬೇಕು. ಸೊ ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ.
ನೋಡಿ, ಸಬ್ಮಿಟ್ ಕೊಟ್ಟಾದ ತಕ್ಷಣ application information is successfully registered. So registered ಆಗುತ್ತೆ. ಓಕೆ ಕ್ಲಿಕ್ ಮಾಡಿ. ಸೊ ಓಕೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ basic details for new subscriber enrolment. So ಇಲ್ಲಿ ನಿಮ್ಮ ಸ ಬೇಸಿಕ್ ಡೀಟೇಲ್ಸ್ ಇರುತ್ತೆ, ಸಬ್ಸ್ಕ್ರೈಬರ್ ನೇಮ್ ಇರುತ್ತೆ, ಮೊಬೈಲ್ ನಂಬರ್ ಇರುತ್ತೆ, ಡೇಟ್ ಆಫ್ ಬರ್ತ್ ಇರುತ್ತೆ, ನೆಕ್ಸ್ಟ್ ಜೆಂಡರ್ ಇರುತ್ತೆ, ಏಜಸ್ ಏಜ್ ಇರುತ್ತೆ, ಸ್ಟೇಟು, ಡಿಸ್ಟಿಕ್ ಎಲ್ಲ ಸರಿ ಇರುತ್ತೆ. ಇದು ಇಲ್ಲಿ ಕೆಳಗಡೆ ಅಥೆಂಟಿಕೇಷನ್ ಬಯೋ ಅಥೆಂಟಿಕೇಷನ್ ಅಂತ ಇರುತ್ತೆ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಒ ಟಿ ಪಿನ ಸೆಲೆಕ್ಟ್ ಮಾಡಿ ಅಥವಾ ಬಯೋ ಅಥೆಂಟಿಕೇಷನನ್ನು ಕ್ಲಿಕ್ ಮಾಡಬೇಕು. ಸೊ ಅದು ಕ್ಲಿಕ್ ಮಾಡಿದ್ರೆ ನಿಮಗೆ ನೆಕ್ಸ್ಟು ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಆಧಾರವನ್ನು ಇದು ಬಾಕ್ಸನ್ನು ಕ್ಲಿಕ್ ಮಾಡ್ಕೋಬೇಕು, ಆಧಾರ್ ನಂಬರನ್ನು. ಸೊ ಕ್ಲಿಕ್ ಮಾಡಿ ಓ ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡ್ಕೋಬೇಕು. So generate O T P ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಿಮಗೆ ನೆಕ್ಸ್ಟು ಒಂದು ಈ ಥರ ಒಂದು ಪೇ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅವರ last four digit Aadhaar number show ಆಗ್ತಾ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಇಲ್ಲಿ ಆಧಾರ್ ನಾವು ಈ ಬಾಕ್ಸನ್ನು ಕ್ಲಿಕ್ ಮಾಡಿಕೊಂಡು ಜನ್ರೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೋಡಿ, O T P S M ಎಸ್ಗೂ ಬರುತ್ತೆ ಮೊಬೈಲ್ ನಂಬರ್ಗೆ ಮತ್ತು ಇಮೇಲ್ಗೂ ಬರುತ್ತೆ. ಒಂದು ವೇಳೆ ಮೊಬೈಲ್ ನಂಬರ್ಗೆ ಬರದೇ ಇದ್ದರೆ ಇಮೇಲನ್ನು ಚೆಕ್ ಮಾಡಿ, ಕರೆಕ್ಟ್ ಇಮೇಲ್ ಹಾಕಬೇಕು. ಸೊ ನೋಡ್ಕೊಂಡು ಅಪ್ಲೈ ಮಾಡಿ. So generate O T P ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನಿಮಗೆ ಈ ಥರ ನೆಕ್ಸ್ಟು ಒ ಟಿ ಪಿ ಬರುತ್ತೆ, verify O T P. O T ಪಿನ ಹಾಕಬೇಕು. ಸೊ ಒ ಟಿ ಪಿ ಹಾಕಿದ ತಕ್ಷಣ ವ್ಯಾಲಿಡೇಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. So validate O T P click ಮಾಡಿದ ತಕ್ಷಣ ನಿಮಗೆ ನೆಕ್ಸ್ಟು ಈ ಥರ ಒಂದು ಡೀಟೇಲ್ಸ್ ಬರುತ್ತೆ, basic details for new subscriber enrolment ಬರುತ್ತೆ. ಸೊ ಇಲ್ಲೆಲ್ಲ ಡೀಟೇಲ್ಸನ್ನು ನೋಡಿಕೊಂಡು ಹಾಗೆ ಸ್ಕ್ರೋಲ್ ಡೌನ್ ಮಾಡಿ, ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಏನು ಕೇಳುತ್ತೆ, beneficiary contribution frequency as frequently as the beneficiary wishes to contribute ಅಂತ ಕೇಳುತ್ತೆ. So select beneficiary contribution frequency. So ಇವರು ಮಂತ್ಲಿ ಪೇಯರ್ ಆಗ್ತಾರಾ ಅಥವಾ ಕ್ವಾರ್ಟರ್ಲಿ ತ್ರೀ ಮಂತ್ಸಿಗೆ ಒಮ್ಮೆ ಪೇ ಮಾಡ್ತಾರಾ ಅಥವಾ ಹಾಫ್ ಇಯರ್ಲಿ ಸಿಕ್ಸ್ ಮಂತ್ಸಿಗೆ ಒಂದ್ಸಲ ಪೇ ಮಾಡ್ತಾರಾ ಅಥವಾ ಇಯರ್ಲಿ ಒಂದು ವರ್ಷಕ್ಕೆ ಒಂದು ಸಲ ಕಟ್ತಾರಾ ಅಥವಾ ತಿಂಗ್ಳಿಗೆ ಕಟ್ತಾರಾ, ಮೂರು ತಿಂಗ್ಳಿಗೆ ಕಟ್ತಾರಾ, ಆರು ತಿಂಗ್ಳಿಗೆ ಕೇಳ್ತಾರಾ ಅಂತ ಕಟ್ತಾರೆ. ಆ ಒಂದು ಯಾವ ಒಂದು ಮೆಂಬರ್ಗೆ ಈ ಶ್ರಮ್ ಕಾರ್ಡ್ ಮಾಡ್ತಾ ಇರ್ತೀರಿ, ಇದು ಶ್ರಮಯೋಗಿ ಮಾಡ್ತಾ ಇರ್ತೀರಿ, ಆ ಮೆಂಬರ್ಗೆ ಕೇಳಿಕೊಂಡು ಅದನ್ನು ಸೆಲೆಕ್ಟ್ ಮಾಡಬೇಕು. ನಾನೀಗ ಮಂತ್ಲಿನ ಸೆಲೆಕ್ಟ್ ಮಾಡಿದ್ದೇನೆ. ಸೊ ಅದಂತರ ನಂತರ ಅಕೌಂಟ್ ಡೀಟೇಲ್ಸ್ ಕೇಳುತ್ತೆ. Account details of the beneficiary already ನೀವು ಈ ಶ್ರಮ್ ಕಾರ್ಡಲ್ಲಿ ನೋಂದಣಿ ಮಾಡಿರ್ತೀರಲ್ಲ, ಅದು ಆಟೋ ಬಂದಿರುತ್ತೆ, ಅದನ್ನು ವೆರಿಫೈ ಮಾಡಬೇಕಾಗಿರುತ್ತೆ ಅಷ್ಟೇ. ಸೊ ನೋಡಿ, S B I bank account ನಾನು ಎಸ್ ಬಿ ಐದು ಹಾಕಿದ್ದೇನೆ. I F S C ಕೋಡನ್ನು ವೆರಿಫೈ ಮಾಡ್ತೇನೆ. ಕರೆಕ್ಟಾಗಿತ್ತು ಅಂದರೆ ಅದಕ್ಕೆ ವೆರಿಫೈ ಆಗುತ್ತೆ. ಕರೆಕ್ಟ್ ಇದ್ದೇ ಇದ್ದರೆ ನೀವೇನು ಮಾಡಬೇಕು, ಈ ಶ್ರಮ್ ಕಾರ್ಡ್ ಪೋರ್ಟಲ್ಗೆ ಹೋಗಿ ಎಡಿಟ್ ಮಾಡಿಕೊಂಡು ಅಪ್ಡೇಟ್ ಮಾಡಬೇಕು. ಅಪ್ ಸರಿ ಇದ್ದಿದ್ದಿಲ್ಲ ಅಂದರೆ ಚೇಂಜಸ್ ಮಾಡಿ ಸೇವ್ ಅಪ್ಡೇಟ್ ಮಾಡ್ಕೊಂಡು ಬರಬೇಕು. ಸೊ ನೋಡಿ, ಈಗ ವೆರಿಫೈ ಆಗಿದೆ. ಅದಾದ ನಂತರ ಅಕೌಂಟ್ ಹೋಲ್ಡರ್ ನೇಮ್ ಇದೆ, bank account. Next select account type, account ಟೈಪನ್ನು select ಮಾಡಿ ಅಕೌಂಟ್ ನಂಬರು ಮತ್ತು ಕನ್ಫರ್ಮ್ ಅಕೌಂಟ್ ನಂಬರನ್ನು ಹಾಕಬೇಕು. ಅದಾದ ನಂತರ nominee details of the beneficiary, already ನೀವೇನು ಈ ಶ್ರಮ್ ಕಾರ್ಡ್ ಮಾಡಿರ್ತೀರಲ್ಲ, ಆಗಲೇ ನಾಮಿನಿ ಕೊಟ್ಟಿರ್ತೇವೆ, ಅದೇ ನಾಮಿನಿ ಡೀಟೇಲ್ಸನ್ನು ಆಟೋ ಬಂದಿರುತ್ತೆ. ಸೊ ಅದನ್ನು ನೋಡಿಕೊಂಡು ನೆಕ್ಸ್ಟ್ ಸ್ಕ್ರೋಲ್ ಡೌನ್ ಮಾಡಿ. ಸೊ ನೋಡಿ, ನಾಮಿನಿ ಡೀಟೇಲ್ಸನ್ನು ಎಲ್ಲ ಅವರ ನೇಮು ಮತ್ತು ರಿಲೇಷನ್ ವಿತ್ ನಾಮಿನಿ, ನಾಮಿನಿ ಜೊತೆಗೆ ಏನು ಸಂಬಂಧ ಇದೆ ಅನ್ನೋದನ್ನು, ಫಾದರ್, ಮದರ್, ಬ್ರದರ್ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು, date of birth, guardian name if minor nominee is minor ಅಂದರೆ ಈ ನಾವು ಕೊಟ್ಟಿರ್ತಕ್ಕಂಥ ನಾಮಿನಿ ಹದಿನೆಂಟು ವರ್ಷಕ್ಕಿಂತ ಕೆಳಗಿದ್ದರೆ ಗಾರ್ಡಿಯನ್ ನೇಮ್ ಆಗಿ ಕೊಡಬೇಕಾಗುತ್ತೆ, ಇನ್ನೊಬ್ಬರದನ್ನು ನನ್ನ ಹೆಸರನ್ನು ಕೊಡಬೇಕು. ಸೊ ನೋಡಿ, ಅದಾದ ನಂತರ select mine marital status, married, unmarried, divorced ಅಂತ ಕೇಳ್ತಾ ಇದೆ. ಸೊ ನಾ ಮ್ಯಾರಿಡ್ ಇದ್ದರೆ ಮ್ಯಾರಿಡ್ ಸೆಲೆಕ್ಟ್ ಮಾಡಿ, ಅನ್ಮ್ಯಾರಿಡ್ ಇದ್ದರೆ ಅನ್ಮ್ಯಾರಿಡನ್ನು ಸೆಲೆಕ್ಟ್ ಮಾಡ್ಕೋಬೋದು. ಅದಾದ ನಂತರ ನೆಕ್ಸ್ಟ್ ಇಲ್ಲಿ beneficiary monthly contribution for enrolment in the P M S Y M scheme, ಇವರ ಏಜಿನ ಆಧಾರದ ಮೇಲೆ ಇಷ್ಟು ಕಟ್ಟಬೇಕಂತ ಹೇಳುತ್ತೆ. ಸೊ ಇಷ್ಟು ಅಮೌಂಟ್ ತೋರಿಸುತ್ತೆ ಇಲ್ಲಿ. ಈ ಬಾಕ್ಸನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಆ್ಯಂಡ್ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಅದಾದ ನಂತರ ನಿಮಗೆ ಒಂದು ಮ್ಯಾಂಡೇಟ್ ಫಾರಮ್ ಬರುತ್ತೆ, acknowledge application cum mandate form. So ಈ ಫಾರಮನ್ನು ಪ್ರಿಂಟ್ ತೆಗಿಬೇಕು. ಸೊ ಪ್ರಿಂಟ್ ತೆಗೆದು ಸೈನ್ ಮಾಡಬೇಕು. ಇಲ್ಲಿ signature of the thumb impression of the subscriber ಅಂತಿದೆ. ಸೊ ಅದನ್ನು ಸಬ್ ಸೈನ್ ಮಾಡಿ, ಈ ಬಾಕ್ಸಲ್ಲಿ ಕೂಡ ಸೈನ್ ಮಾಡಿ ನೀವು ಇದನ್ನು ಪ್ರಿಂಟ್ ತೆಗೆದು ಸೈನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ನಾನೀಗ ಇದನ್ನು ಪ್ರಿಂಟ್ ಕೂಡ ತೆಗೆದಿದ್ದೇನೆ, ಸೈನ್ ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಸೊ ನೋಡಿ, ಇದಾದ ಮೇಲೆ ಆ ಫಾರ್ಮನ್ನು ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವಾಗ ಈ ಇಲ್ಲಿ ಕೊಟ್ಟಿದ್ದಾನೆ, ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾನೆ. Mandate form, download your mandate form, update the mandate form after signature on the form in the given boxes, scan and upload the form, upload mandate form in the P D F file format. ಈ ಒಂದು ಫಾರ್ಮನ್ನು ಪಿ ಡಿ ಎಫ್ ಫಾರ್ಮೇಟಲ್ಲಿ ನಾವು ಇದನ್ನು ಅಪ್ಲೋಡ್ ಮಾಡಬೇಕು. File name should ನಾ should be up alpha numerical. Alpha numeric ಅಂದರೆ ಏನು? ಅಲ್ಪ ಅಂದರೆ ಅಲ್ಫಾಬೆಟ್ಸ್ ಇರಬೇಕು, ನ್ಯೂಮರಿಕ್ ಅಂದರೆ ನಂಬರ್ಸ್ ಇರಬೇಕು. ಈ ಒಂದು ನೇಮ್, ಈ ಫೈಲ್ ನೇಮ್ ಹೇಗಿರಬೇಕಂದ್ರೆ ನೇಮ್ ಅಲ್ಫಾಬೆಟ್ಸ್ ಇರಬೇಕು ಮತ್ತು ನಂಬರ್ಸ್ ಇರಬೇಕು. ಫಾರ್ ಎಕ್ಸಾಂಪಲ್ ಈಗ ಮ್ಯಾಂಡೇಟ್ ಅಂತಲೇ ಇದೆ. ಸೊ ಮ್ಯಾಂಡೇಟ್ ಅನ್ನೋದು ಕ್ಯಾಪಿಟಲ್ ಇದೆ. ಸೊ ಫಸ್ಟ್ ಮ್ಯಾಂಡೇಟ್ ಅಂತ ಕ್ಲಿಕ್ ಮಾ ಮ್ಯಾಂಡೇಟ್ ಅಂತ ಹಾಕಿ ಒನ್ ಟೂ ತ್ರೀ ಅಂತ ಹಾಕ್ಬೋದು. ಇಲ್ಲಿ ಯಾವುದೇ ಥರ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, white white space and other special characters are not allowed in the file name. ನೀವೇನಾದರೂ ಫೈಲ್ ನೇಮ್ ಮಾಡುವಾಗ mandate at one two three, mandate full stop, ಆ ಥರ ಡಾಟ್ಸು ಸ್ಪೇಸಸ್ ಯಾವುದು ಇದು ತೊಗೊಳ್ಳೋದಿಲ್ಲ. ಅವಾಗೇನು ಬರುತ್ತೆ, ಇನ್ವ್ಯಾಲಿಡ್ ಎರರ್ ಫೈಲ್ ಅಂತ ಬರುತ್ತೆ. So file name should be mandate ಫಾರ್ಮಲ್ಲಿ ಇರಬೇಕು. ಸೊ ಇಷ್ಟಿದ್ರೆ ನೀವು ಈ ಒಂದು ಫಾರ್ಮನ್ನು ಅಪ್ಲೋಡ್ ಮಾಡ್ಬೋದು. ಇನ್ನೊಂದು ಏನಿದ್ರೆ file size should not be less than one fifty K B or more than five M B. ಈ ಒಂದು ಫೈಲ್ನ ನೇಮ್ ಇದು ಸೈಜ್ ಎಷ್ಟಾಗಿರ್ಬೇಕಂದ್ರೆ ನೂರ ಐವತ್ತು ಕೆ ಬಿಗಿಂತ ಕಡಿಮೆ ಇರಬಾರ್ದು, ಐದು ಎಮ್ ಬಿಗಿಂತ ಜಾಸ್ತಿ ಆಗಬಾರ್ದು. ಹಾಗೆ ಈ ಒಂದು ಫೈಲ್ ಫೈಲನ್ನು ನಾವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಒಂದು ಸ್ಕ್ಯಾನ್ ಮಾಡಿ ಅದನ್ನು ಪಿ ಡಿ ಎಫ್ ಮಾಡ್ಕೋಬೇಕು. ಸೊ ಅದಾದ ನಂತರ ಈ ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಫೈಲ್ ಎಲ್ಲಿದೆ, ಅಲ್ಲಿ ಗ್ಯಾಲರಿ ಎಲ್ಲಿ ಎಲ್ಲಿ ಸೇವ್ ಮಾಡಿರ್ತೀರ ಅದನ್ನು ಹೋಗಿ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಸೆಲೆಕ್ಟ್ ಆದ ತಕ್ಷಣ ಈಗ ಆಲ್ರೆಡಿ ಹೇಳಿದ್ದೇನೆ ಇದು ಮ್ಯಾಂಡೇಟ್ಸ್ ಇನ್ಸ್ಟ್ರಕ್ಷನ್ಸ್. ಸೊ ಈ ಫಾರ್ಮನ್ನು ಅಪ್ಲೋಡ್ ಮಾಡಿದೆ. ಈಗ ಅಪ್ಲೋಡ್ ಕೊಟ್ಟ ಮೇಲೆ ನಿಮಗೆ ಇಲ್ಲಿ ಫಾರ್ಮ್ ಬರುತ್ತೆ. ನೆಕ್ಸ್ಟ್ ಇದನ್ನು ಸಬ್ಮಿಟ್ ಕೊಡಬೇಕು. ಸೊ ಎಲ್ಲ ಇದು ಇಲ್ಲಿರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ಕರೆಕ್ಟ್ ಇದ್ದರೆ ಮಾತ್ರ ಸಬ್ಮಿಟ್ ತಗೊಳುತ್ತೆ. ಇಲ್ಲಿ ಇರ್ತಕ್ಕಂಥ ಇನ್ಸ್ಟ್ರಕ್ಷನ್ಸ್ ಏನಾದರೂ ಸರಿ ಇರಲಿಲ್ಲ, ಒನ್ ಫಿಫ್ಟಿ ಕೆ ಬಿಗಿಂತ ಕಡಿಮೆ ಇತ್ತು ಸೈಜು, ಐದು ಎಮ್ ಬಿಗಿಂತ ಜಾಸ್ತಿ ಇತ್ತು ಅಂದರೆ ಇನ್ವ್ಯಾಲಿಡ್ ಅಂತ ಬರುತ್ತೆ.
ಸೊ ನೋಡಿ, ಅದಾದ ಮೇಲೆ ಸಬ್ಮಿಟ್ ಕೊಟ್ಟ ತಕ್ಷಣ ನಿಮಗೆ pay using C S C pay ಅಂತ ಕೇಳ್ತಾ ಇದೆ. So pay using C S C ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಪೇಮೆಂಟ್ ಪೇಜಿಗೆ ಹೋಗುತ್ತೆ. ಈ ಒಂದು ಸಿ ಎಸ್ ಸಿದ ಪೇಮೆಂಟ್ ಪೇಜಿಗೆ ಹೋಗುತ್ತೆ. ಈ ಪೇಮೆಂಟಲ್ಲಿ ನಿಮಗೆ ಎಷ್ಟು ಕಟ್ ಆಗುತ್ತೆ ಅಮೌಂಟು, ಸೇಲ್ ಅಮೌಂಟ್ ಇದೆ, ವ್ಯಾಲೆಟ್ ಅಮೌಂಟಿಂದ ಎಷ್ಟು ಡಿಡಕ್ಟ್ ಆಗುತ್ತೆ ಅಷ್ಟು ಶೋ ಆಗ್ತಿದೆ. ನೆಕ್ಸ್ಟ್ ಇಲ್ಲಿ ವಾ ಪಾಸ್ವರ್ಡ್ ಹಾಕಿ ವಾಲೆಟ್ ಪಿನ್ನನ್ನು ಹಾಕಿದರೆ ನಿಮಗೆ ಈ ಶ್ರಮ್ ಕಾ ಇದು ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಒಂದು ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಗುತ್ತೆ. ಕಾರ್ಡ್ ಡೌನ್ಲೋಡ್ ಆಗುತ್ತೆ. ಸೊ ಈ ಒಂದು ಕಾರ್ಡನ್ನು ಸೇವ್ ಮಾಡಿ ಇಟ್ಕೋಬೋದು, ಪಿ ಡಿ ಎಫ್ ಮಾಡಿ ನಿಮ್ಮ ಮನೆಗೆ ಕೂಡ ಒಂದು ಕಾರ್ಡನ್ನು ಬರುತ್ತೆ. ಇದು ಈ ಒಂದು ಪ್ರಧಾನ ಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯದಾಗಿತ್ತು. ಈ ಈ ಒಂದು ಮಾಹಿತಿ ನಾನು ನಿಮಗೆಲ್ಲ ಅರ್ಥ ಆಗಿದೆ ಅನ್ಕೋತೀನಿ. ದಯವಿಟ್ಟು ಅರ್ಥ ಆಗಿದ್ದಿಲ್ಲ ಅಂದರೆ ಹೇಳಿ, ಮತ್ತೊಮ್ಮೆ ಹೇಳುವಂಥ ಪ್ರಯತ್ನ ಮಾಡ್ತೇನೆ. ಸ್ಪೀಡ್ ಆಗಿದ್ದರೆ.